ನಮಸ್ಕಾರ ಸ್ನೇಹಿತರೆ, ಇಂದು ಕನ್ನಡ ಟಿವಿ ಮತ್ತು ಚಿತ್ರರಂಗ ಒಂದು ಅಪಾರ ಪ್ರತಿಭೆಯನ್ನು ಕಳೆದುಕೊಂಡಿದೆ. ನಮ್ಮೆಲ್ಲರ ಮನಸ್ಸುಗಳನ್ನು ಗೆದ್ದ, ನಗಿಸಲು ಮನಸೋತ ಕಷ್ಟಪಡುವವರಿಗಾಗಿ ನಗಿಸುತ್ತಿದ್ದ ಕಾಮಿಡಿ ಕಿಲಾಡಿಗಳ ವಿಜೇತ ರಾಕೇಶ್ ಪೂಜಾರಿ ಅಕಾಲಿಕವಾಗಿ ನಮ್ಮನ್ನು ಅಗಲಿದ್ದಾರೆ. ಅವರ ಜೀವನ ಯಾನ ಹೇಗಿದೆ ಅಂತ ನೋಡೋಣ, ಹೇಗಿತ್ತು ಅಂತ ನೋಡೋಣ. ರಾಕೇಶ್ ಪೂಜಾರಿ ಅವರು ಉಡುಪಿ ಜಿಲ್ಲೆಯ ಕಾರ್ಕಳದ ನಿವಾಸಿ. ಅವರು ಚೈತನ್ಯ ಕಲಾವಿದರ ನಾಟಕ ತಂಡದಿಂದ ತಮ್ಮ ಕಲಾ ಜೀವನವನ್ನು ಆರಂಭಿಸಿದರು. ಅವರು ಕಾಮಿಡಿ ಕಿಲಾಡಿಗಳ ಕಾರ್ಯಕ್ರಮದಲ್ಲಿ ಸೀಸನ್ 2ರಲ್ಲಿ ರನ್ನರ್ ಅಪ್ ಆಗಿ ಮುಕ್ತಾಯ ಮಾಡಿ ಸೀಸನ್ 3ರಲ್ಲಿ ವಿಜೇತರಾದರು. ಜನಪ್ರಿಯ ಧಾರಾವಾಹಿ ಇಟ್ಟರ್ ಕಲ್ಯಾಣದಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಚಿತ್ರರಂಗದಲ್ಲಿಯೂ ಅವರ ಹೆಜ್ಜೆ ಇಟ್ಟಿದ್ದು ಪೈಲ್ವಾನ್, ಇದು ಎಂಥ ಲೋಕವಯ್ಯ, ತುಳು ಚಿತ್ರಗಳು, ಪೆಟ್ಕಮಿ, ಅಮರ್ ಪೊಲೀಸ್ ಇತ್ಯಾದಿಗಳಲ್ಲಿ ಅಭಿನಯಿಸಿದ್ದರು. ಇತ್ತೀಚೆಗೆ ಅವರು ಕಾಂತಾರ ಚಾಪ್ಟರ್ 1 ಚಿತ್ರ ಶೂಟಿಂಗ್ ಮುಗಿಸಿದ್ದರು. ಅವರ ಕೊನೆಯ ಕ್ಷಣಗಳು ಹೇಗಿತ್ತಂತ ನೋಡೋಣ. ಮೇ 11 ರಾತ್ರಿ ನಿಟ್ಟೆ ಅಥವಾ ಉಡುಪಿ ಜಿಲ್ಲೆಯಲ್ಲಿರುವಂತಹ ನಿಟ್ಟೆಯಲ್ಲಿ ಮೆಹಂದಿ ಸಮಾರಂಭದಲ್ಲಿ ಭಾಗವಹಿಸುತ್ತಿದ್ದ ರಾಕೇಶ್ ಅದೇ ರಾತ್ರಿ ಹೃದಯಾಘಾತದಿಂದ ಕಳೆದು ಹೋದರು. ಅವರು ಇನ್ಸ್ಟಾಗ್ರಾಂನಲ್ಲಿ ಇತ್ತೀಚೆಗೆ ಹಾಕಿದ ತಮ್ಮ ತಂಗಿಯ ಹುಟ್ಟುಹಬ್ಬದ ಶುಭಾಶಯ ವಿಡಿಯೋ ಇದೀಗ ವೈರಲ್ ಆಗಿದೆ. ಶ್ರದ್ಧಾಂಜಲಿ. ಸಿನಿಮಾ ರಂಗದಲ್ಲಿ ಅವರಿಗೆ ಶ್ರದ್ಧಾಂಜಲಿ ಹಂಚಿಕೊಂಡಿರುವವರು ನಟಿ ರಕ್ಷಿತ್ ಅವರು, ನಮ್ಮ ನಗುತ್ತಿರುವ ರಾಕೇಶ್, ನಿನ್ನ ನೆನಪಿನಲ್ಲಿ ನಾವೆಲ್ಲರೂ ಇದ್ದೇವೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಶೋಕವನ್ನು ವ್ಯಕ್ತಪಡಿಸಿದ್ದಾರೆ. ರಾಕೇಶ್ ಅವರ ನೆನಪಿಗಾಗಿ ನಮ್ಮಿಂದಾದಷ್ಟು ಗೌರವದೊಂದಿಗೆ ಈ ವಿಡಿಯೋ ರೂಪಿಸುತ್ತಿದ್ದೇವೆ. ನಮ್ಮೆಲ್ಲರ ಮನಗಳಲ್ಲಿ ನಗು ಮೂಡಿಸಿದ ರಾಕೇಶ್ ಇಂದು ನಮ್ಮೊಂದಿಗೆ ಇಲ್ಲ. ಆದರೆ ಅವರು ಬರೆದಿರುವ ಹಾಸ್ಯದ ಪಾಠ, ಅವರ ಕಲೆಯ ಸ್ಮರಣೆ ನಮ್ಮೊಂದಿಗೆ ಉಳಿದಿದೆ. ನಮ್ಮ ಪಕ್ಕದವರಂತೆ ಭಾಸವಾಗುತ್ತಿದ್ದ ಈ ಕಲಾವಿದನಿಗೆ ಶ್ರದ್ಧಾಂಜಲಿ ಸಲ್ಲಿಸುತ್ತಾ ಓಂ ಶಾಂತಿ.